Hello friends, once again welcome back to my channel. ಈ ದಿನ ನಾವು 5ನೇ ತರಗತಿಯ tili Kannada ಗದ್ಯ 12 ನರಿ ದಾಕ್ಷಿ ಟೊಮೇಟೊ ಇದನ್ನು ಬರೆದವರು MG Nagaraj Rao. Friends, today we are going to solve the question answers from the second language Kannada, lesson number 12, Nari Drakshi Tomato, which is written by MG Nagaraj Rao. ಕೃತಿಕಾರರ ಪರಿಚಯವನ್ನು ನೋಡೋಣ. Author's introduction. Shri MG Nagaraj Rao ಅವರು ವಿದ್ಯಾರ್ಥಿಗಳ ಅಚ್ಚುಮೆಚ್ಚಿನ ಉಪಾಧ್ಯಾಯರಾಗಿದ್ದರು. Shri MG Nagaraj Rao is a favourite teacher among the students. ಇವರು ಮಕ್ಕಳ ಬುದ್ಧಿಗೆ ಚುರುಕು, ಮನಸ್ಸಿಗೆ ಆನಂದ ನೀಡುವ ಹಲವಾರು ಕತೆಗಳನ್ನು ಬರೆದಿದ್ದಾರೆ. He has written several stories that sharpen children's intellect and bring joy to their minds. ಪ್ರಸ್ತುತ ನರಿ ದಾಕ್ಷಿ ಟೊಮ್ಯಾಟೊ ಕಥೆಯನ್ನ ಅವರ ಚಿಕ್ಕ ದೊಡ್ಡ ಕತೆಗಳು ಪುಸ್ತಕದಿಂದ ಆರಿಸಲಾಗಿದೆ. The current story Nari Drakshi Tomato is selected from his book ಚಿಕ್ಕ ದೊಡ್ಡ ಕತೆಗಳು. Okay, move on to the next main from the exercise section. ಪದಗಳ ಅರ್ಥ, ವರ್ಡ್ ಮೀನಿಂಗ್. ಅಮೃತ ಹಾಲು, ಮಿಲ್ಕ್. ಗಜ ಆನೆ, ಎಲಿಫೆಂಟ್. ಗ್ರಹಿಸು ಅರ್ಥ ಮಾಡಿಕೋ ಅಥವಾ ತಿಳಿದುಕೋ, ಅಂಡರ್ಸ್ಟ್ಯಾಂಡ್. ನೀರೂರು ಆಸೆ ಉಂಟಾಗು, ಡಿಸೈರ್ ಅರೈಸಸ್. ಪುಷ್ಟಿ ಶಕ್ತಿ ಬೆಳವಣಿಗೆ, ಸ್ಟ್ರೆಂತ್. ಲೀಲಾಜಾಲ ಅಂತಂದ್ರೆ ಅತ್ಯಂತ ಸುಲಭವಾದುದು, ವೆರಿ ಈಸಿ. ಸೊಂಪು ಸೊಗಸು, ಕಾಂತಿ, ಬ್ಯೂಟಿ. ಹೀಯಾಳಿಸು ನಿಂದಿಸು, ತೆಗಳು, ಇನ್ಸಲ್ಟ್. ಹೊಟ್ಟೆಪಾಡು ಜೀವನೋಪಾಯ, ಲೈವ್ಲಿಹುಡ್. ನೆಕ್ಸ್ಟ್ ಕೈಗೆಟುಕದ, ಕೈಗೆ ಸಿಗದ, it means not reachable by hand. ಗಜಗಮನ ನಿಧಾನವಾದ ನಡೆ, ಮೀನ್ಸ್ ಸ್ಲೋ ವಾಕ್. ಧ್ಯಾಸ ನೆನಪು, ಮೆಮೊರಿ. ಜ್ಞಾಪನ ಸ್ಮೃತಿ, ಮೆಮೊರಿ. ಪಂಚಾಮೃತ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ ಮತ್ತು ಸಕ್ಕರೆಗಳ ಮಿಶ್ರಣ. ಅಂದರೆ it's a mixture of milk, curd, ತುಪ್ಪ ಮೀನ್ಸ್ ಬಟರ್, ಘೀ, ಜೇನುತುಪ್ಪ honey and sugar. Okay, then ವಿಕಾಸ ಅರಳು, ಬ್ಲೂಮ್ ಪ್ರಕಟಗೊಳ್ಳು. ಹಂದರ ಚಪ್ಪರ ಮೀನ್ಸ್ ಪೆಂಡಾಲ್. ಹೂರಣ ಕಡುಬಿಗೆ ಸೇರಿಸುವ ಬೆಲ್ಲ ಕೊಬ್ಬರಿ ಮಿಶ್ರಣ, jaggery. Okay, the next move on to the next session. Okay, the next main is ಒಂದು ವಾಕ್ಯದಲ್ಲಿ ಉತ್ತರಿಸಿ. Answer in one word or sentence. Ramu ತರಗತಿಯಲ್ಲಿ ಹೇಳಿದ ಕತೆ ಯಾವುದು? ರಾಮು ತರಗತಿಯಲ್ಲಿ ನರಿ ದ್ರಾಕ್ಷಿ ಕಥೆಯನ್ನು ಹೇಳಿದನು. ಎರಡನೇ ಪ್ರಶ್ನೆ, ಹಸಿದಿದ್ದ ನರಿ ಆಹಾರ ಹುಡುಕುತ್ತಾ ಎಲ್ಲಿಗೆ ಬಂದಿತು? ಉತ್ತರ, ಹಸಿದಿದ್ದ ನರಿ ಆಹಾರ ಹುಡುಕುತ್ತಾ ಒಂದು ತೋಟಕ್ಕೆ ಬಂದಿತು. ಮೂರನೇ ಪ್ರಶ್ನೆ, ನರಿ ದ್ರಾಕ್ಷಿ ಕಥೆಯಿಂದ ಹುಟ್ಟಿಕೊಂಡ ಗಾದೆ ಮಾತು ಯಾವುದು? ನರಿ ದ್ರಾಕ್ಷಿ ಕಥೆಯಿಂದ ಹುಟ್ಟಿಕೊಂಡ ಗಾದೆ ಮಾತು ಎಟುಕದ ದ್ರಾಕ್ಷಿ ಹುಳಿ. ಎಟಕದ ದ್ರಾಕ್ಷಿ ಹುಳಿ. ನೆಕ್ಸ್ಟ್ ಕ್ವಶನ್, ನರಿಗೆ ಸಿಕ್ಕಿದ ಟೊಮ್ಯಾಟೊ ಹಣ್ಣುಗಳು ಹೇಗಿದ್ದವು? ಉತ್ತರ, ನರಿಗೆ ಸಿಕ್ಕಿದ ಟೊಮ್ಯಾಟೊ ಹಣ್ಣುಗಳಲ್ಲಿ ಕೆಲವು ಪೂರ್ತಿ ಹಣ್ಣಾಗಿದ್ದವು, ಕೆಲವು ಅರ್ಧ ಹಣ್ಣು ಮತ್ತೆ ಕೆಲವು ಕಾಯಿ ಮತ್ತು ಕೊಳೆತ ಹಣ್ಣುಗಳು ಇದ್ದವು. ನೆಕ್ಸ್ಟ್ ಐದನೇ ಪ್ರಶ್ನೆ, ಆಮೆ ಮೊಲದ ಕಥೆಯ ನೀತಿ ಏನು? ಆಮೆ ಮೊಲದ ಕಥೆಯನ್ನು ರೀಟಾ ವಿಸ್ತರಿಸಿದಾಗ ಬಂದ ನೀತಿಯು, ನಾವು ಯಾವುದೇ ಕೆಲಸಕ್ಕೆ ತೊಡಗಿದಾಗ ನಮ್ಮ ಪೂರ್ಣ ಧ್ಯಾನ ಧ್ಯಾಸ ನಮ್ಮ ಗುರಿಯನ್ನು ಸಾಧಿಸುವ ಕಡೆಗೆ ಇರಬೇಕು ಮತ್ತು ಬೇರೆ ಯಾವುದೇ ಆಕರ್ಷಣೆಗೆ ಒಳಗಾಗಬಾರದು. ಇದು ಐದನೇ ಪ್ರಶ್ನೆಗೆ ಉತ್ತರ. ನೆಕ್ಸ್ಟು ಮೇನನ್ನು ನೋಡೋಣ. 2-3 ವಾಕ್ಯಗಳಲ್ಲಿ ಉತ್ತರಿಸಿ. Answer the following questions in 2 to 3 sentences. First question, ದ್ರಾಕ್ಷಿ ಗೊಂಚಲು ಸಿಗದೇ ಇದ್ದಾಗ ನರಿಯು ಏನಂದುಕೊಂಡಿತು? ಉತ್ತರ, ದ್ರಾಕ್ಷಿ ಗೊಂಚಲು ಸಿಗದೇ ಇದ್ದಾಗ ನರಿಯು ಹೀಗೆ ಯೋಚಿಸಿತು: ಈ ದ್ರಾಕ್ಷಿಗಳು ಹುಳಿ ಇರುತ್ತವೆ, ಇವನ್ನು ತಿಂದರೆ ನಾಲಿಗೆ ಕೆಡುತ್ತೆ ಅಷ್ಟೇ, ಹೊಟ್ಟೆಯೊಳಕ್ಕೆ ಹೋದರೆ ರೋಗವೂ ಬರುತ್ತದೆ. ಈ ಹಣ್ಣುಗಳು ಕೈಗೆ ಎಟುಕದೆ ಹೋದದು ಒಳ್ಳೆಯದೇ ಆಯಿತು. ಎರಡನೇ ಪ್ರಶ್ನೆ, ರೀಟಾ ನರಿ ದ್ರಾಕ್ಷಿ ಕಥೆಯನ್ನು ಯಾವ ರೀತಿ ವಿಸ್ತರಿಸಿದಳು? ಉತ್ತರ, ದ್ರಾಕ್ಷಿ ಕೈಗೆ ಎಟಕದಿದ್ದಾಗ ನರಿಯು ಮುಂದೆ ಹೋಗಿ ಟೊಮ್ಯಾಟೊ ಗಿಡಗಳನ್ನು ಕಂಡಿತು. ಅಲ್ಲಿ ಸಿಕ್ಕಿದ ಹಣ್ಣುಗಳನ್ನು ಅವು ಕಳಿತು ಕೊಳೆತ ಹಣ್ಣುಗಳಾಗಿದ್ದರೂ ಸಹ ಹೊಟ್ಟೆ ತುಂಬ ತಿಂದು ತೇಗಿತು ಎಂದು ರೀಟಾ ಕಥೆಯನ್ನು ವಿಸ್ತರಿಸಿದಳು. ನೆಕ್ಸ್ಟ್ ಪ್ರಶ್ನೆ, ನರಿ ಟೊಮ್ಯಾಟೊ ಕಥೆಯ ನೀತಿ ಏನು? ಉತ್ತರ, ನರಿ ಟೊಮ್ಯಾಟೊ ಕಥೆಯ ನೀತಿಯು ಏನೆಂದರೆ ಕೈಗೆ ಸಿಕ್ಕಿದ್ದೇ ಒಳ್ಳೆಯದು, ಕನ್ನಡಿಯೊಳಗಿನ ಗಂಟಿಗಿಂತ ಕೈಯೊಳಗಿನ ದಂಟೆ ಮೇಲು ಮತ್ತು ಪಾಲಿಗೆ ಬಂದಂದೇ ಪಂಚಾಮೃತ ಎಂದು ಸ್ವೀಕರಿಸಿ ಅಷ್ಟರಲ್ಲೇ ತೃಪ್ತಿ ಪಡುವುದರಲ್ಲಿ ಜಾಣತನವಿದೆ. ನಾಲ್ಕನೇ ಪ್ರಶ್ನೆ, ಕತೆಗಳನ್ನು ಹೇಗೆ ಗ್ರಹಿಸಬೇಕೆಂದು ಗುರುಗಳು ಮಕ್ಕಳಿಗೆ ಹೇಳಿದರು? ಉತ್ತರ, ಕತೆಗಳನ್ನು ಹೊರನೋಟಕ್ಕೆ ಕಾಣುವಂತೆ ಮಾತ್ರ ಗ್ರಹಿಸಿದರೆ ಸಾಲದು, ಅವುಗಳ ಹೂರಣವನ್ನು ಅಂದರೆ ಒಳಸತ್ಯವನ್ನು ಅರ್ಥ ಮಾಡಿಕೊಳ್ಳಬೇಕು. ಜೊತೆಗೆ ಕಥೆಯನ್ನು ವಿಸ್ತರಿಸುವ ಹಾಗೂ ಅಂತಹದೇ ಕತೆಗಳನ್ನು ಕಟ್ಟುವುದು ಅಥವಾ ಕಲ್ಪನಾ ಶಕ್ತಿಯನ್ನು ಬೆಳೆಸಿಕೊಳ್ಳಬೇಕು ಎಂದು ಗುರುಗಳು ಮಕ್ಕಳಿಗೆ ಹೇಳಿದರು.
ನೆಕ್ಸ್ಟ್ ಪ್ರಶ್ನೆ, ರೀಟಾ ಹೇಳಿದ ಆನೆ ಜಿಂಕೆ ಕಥೆಯ ವಿಶೇಷವೇನು? ಉತ್ತರ, ಸಾಮಾನ್ಯವಾಗಿ ಆಮೆ ಮೊಲದ ಕಥೆಯಲ್ಲಿ ಮೊಲಕ್ಕಿಂತ ನಿಧಾನವಾದ ಆಮೆ ಗೆಲ್ಲುತ್ತದೆ. ಆದರೆ ರೀಟಾ ಹೇಳಿದ ಆನೆ ಜಿಂಕೆ ಕಥೆಯಲ್ಲಿ ಜಿಂಕೆ ವೇಗವಾಗಿ ಓಡುವ ಪ್ರಾಣಿಯಾದರೂ ಮಾರ್ಗ ಮಧ್ಯದಲ್ಲಿ ಸಿಕ್ಕಿದ ಹಸಿರು ಹುಲ್ಲು ತಿನ್ನುವ ಚಪಲಕ್ಕೆ ಬಲಿಯಾಗಿ ತನ್ನ ಕೆಲಸವನ್ನು ಮರೆತು ಸೋಲುತ್ತದೆ. ನಿಧಾನವಾಗಿ ನಡೆದರೂ ಆನೆಯು ಗುರಿ ತಲುಪಿ ಗೆಲ್ಲುತ್ತದೆ. ಅಂದರೆ ಇಲ್ಲಿ ವೇಗ ಮುಖ್ಯವಲ್ಲ, ಗುರಿಯ ಮೇಲಿನ ಧ್ಯಾನ ಮುಖ್ಯ ಎಂಬುದನ್ನು ಇದು ವಿವರಿಸುತ್ತದೆ. ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಕತೆಗಳನ್ನು ವಿಸ್ತರಿಸಿ ಹೇಳುವುದರಿಂದ ಆಗುವ ಪ್ರಯೋಜನಗಳೇನು? ಉತ್ತರ, ಕತೆಗಳನ್ನು ವಿಸ್ತರಿಸುವಂತಹ ಕಲ್ಪನೆಗಳನ್ನು ಮಾಡಿಕೊಳ್ಳುವುದರಿಂದ ಮಕ್ಕಳ ಮನಸ್ಸು ವಿಕಾಸಗೊಳ್ಳುತ್ತದೆ. ಮಕ್ಕಳು ಹೆಚ್ಚು ಬುದ್ಧಿವಂತರಾಗುತ್ತಾರೆ, ವಿವೇಕಿಗಳಾಗುತ್ತಾರೆ, ಸಜ್ಜನರಾಗುತ್ತಾರೆ. ಕತೆಗಳ ಮೂಲಕ ಅವರ ಭಾಷೆಯು ಶುದ್ಧವಾಗುತ್ತದೆ ಮತ್ತು ಭಾಷೆಯ ಮೇಲೆ ಒಳ್ಳೆಯ ಹಿಡಿತ ಸಾಧಿಸುತ್ತಾರೆ. ನೆಕ್ಸ್ಟ್ ಮೇನ್, ಕೆಳಗಿನ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು? Who said this and to whom? ಮೊದಲನೇ ಪ್ರಶ್ನೆ, ಈ ದ್ರಾಕ್ಷಿಗಳು ಹುಳಿ ಇರುತ್ತವೆ, ಇವನ್ನು ತಿಂದರೆ ನಾಲಗೆ ಕೆಡುತ್ತದೆ. ಉತ್ತರ, ನರಿ ತನಗೆ ದ್ರಾಕ್ಷಿ ಸಿಗದೆ ಹೋದಾಗ ತನ್ನಷ್ಟಕ್ಕೆ ತಾನೇ ಅಥವಾ ತನ್ನ ಮನಸ್ಸಿಗೆ ಹೇಳಿಕೊಂಡಿತು. ಎರಡನೇ ಪ್ರಶ್ನೆ, ಎಲ್ಲರೂ ಯೋಚನೆ ಮಾಡಿರಿ, ಅದು ಏನು ಮಾಡಿರಬಹುದು? ಉತ್ತರ, ಗುರುಗಳು ರೀಟಾಳ ಪ್ರಶ್ನೆಗೆ ಉತ್ತರಿಸಲು ವಿದ್ಯಾರ್ಥಿಗಳಿಗೆ ಹೇಳಿದರು. ಮೂರನೇ ಪ್ರಶ್ನೆ, ನೀವು ಹೆಚ್ಚು ಬುದ್ಧಿವಂತರಾಗುತ್ತೀರಿ, ವಿವೇಕಿಗಳಾಗುತ್ತೀರಿ, ಸಜ್ಜನರಾಗುತ್ತೀರಿ. ಉತ್ತರ, ಗುರುಗಳು ಕಥೆಗಳನ್ನು ವಿಸ್ತರಿಸುವುದರ ಪ್ರಯೋಜನ ಹೇಳುತ್ತಾ ವಿದ್ಯಾರ್ಥಿಗಳಿಗೆ ಹೇಳಿದರು. Okay, move on to the next main. ಭಾಷಾಭ್ಯಾಸ. ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. Write the opposite word for the following words. ನಿರಾಸೆ, ಆಸೆ, ಅಮೃತ, ವಿಷ. ಅಮೃತ ಮೀನ್ಸ್ ನೆಕ್ಟಾರ್, ಓಕೆ, ವಿಷ ಮೀನ್ಸ್ ಪಾಯ್ಸನ್. ತೃಪ್ತಿ, ಅತೃಪ್ತಿ, ಸ್ಯಾಟಿಸ್ಫ್ಯಾಕ್ಷನ್, ಡಿಸ್ಸ್ಯಾಟಿಸ್ಫ್ಯಾಕ್ಷನ್, ಹೊರನೋಟ, ಒಳನೋಟ, ಔಟ್ವರ್ಡ್ ಅಪಿಯರೆನ್ಸ್, ಇನ್ವರ್ಡ್ ಅಪಿಯರೆನ್ಸ್, ಪ್ರಯೋಜನ, ಅಪ್ರಯೋಜನ. ಪ್ರಯೋಜನ ಅಂತಂದರೆ ಯೂಸಸ್, ಅಪ್ರಯೋಜನ ಅಂತಂದರೆ ಯೂಸ್ಲೆಸ್ನೆಸ್. ಓಕೆ, ಬೆನಿಫಿಟ್ ಅಂತಲೂ ಹೇಳ್ಬೋದು ಪ್ರಯೋಜನಕ್ಕೆ. ಸಜ್ಜನ, ದುರ್ಜನ. ಸಜ್ಜನ ಮೀನ್ಸ್ ಗುಡ್ ಪರ್ಸನ್, ದುರ್ಜನ ಮೀನ್ಸ್ ಬ್ಯಾಡ್ ಪರ್ಸನ್. ವಿವೇಕಿ, ಅವಿವೇಕಿ, wise person, foolish person. Okay, ಈ ಕೆಳಗಿನ ಗಾದೆ ಮಾತುಗಳನ್ನು ಪೂರ್ಣಗೊಳಿಸಿ. Here they have given some proverbs, incomplete proverbs. We have to complete this by adding a suitable word or the missing word. Okay, ಕನ್ನಡಿಯೊಳಗಿನ ಗಂಟಿಗಿಂತ ಕೈಗೆಟುಕುವ ದಂಟೇ ಮೇಲು. ಪಾಲಿಗೆ ಬಂದದ್ದೇ ಪಂಚಾಮೃತ.
ಎಟುಕದ ದ್ರಾಕ್ಷಿ ಹುಳಿಯೆಂಬಂತೆ. ಓಕೆ, ನೆಕ್ಸ್ಟ್ ಈ ಪಾಠದಲ್ಲಿ ಬಳಕೆಯಾಗಿರುವ ದ್ವಿರುಕ್ತಿ ಪದಗಳನ್ನು ಹುಡುಕಿ ಬರೆಯಿರಿ. ಹೆಸರಲ್ಲೇ ಇದೆ ದ್ವಿರುಕ್ತಿ ಅಂತ ಅಂದರೆ, ದ್ವಿ ಅಂತ ಅಂದರೆ ಎರಡು, ಉಕ್ತಿ ಅಂತ ಅಂದರೆ ಮಾತು, ಅಂದರೆ ಎರಡು ಸಲ ಬಂದಿರೋ ಅಥವಾ ರಿಪೀಟ್ ಆಗಿರುವ ಪದಗಳನ್ನು ನಾವು ದ್ವಿರುಕ್ತಿ ಅಂತ ಹೇಳ್ತೀವಿ. ಗೊಂಚಲು ಗೊಂಚಲು. ಸೊ ನಾವು ಮಾತಾಡ್ತಾ ಇರುವಾಗ ಜಾಸ್ತಿ ಸಲ ಗೊಂಚಲು ಅಂತ ಅಂದರೆ ಓಕೆ, ಅಲ್ಲಿಗೆ ಮೀನಿಂಗ್ ಇದೆ. ಆದರೂ ಆ ವರ್ಡಿಗೆ ನಾವು ಹೆಚ್ಚು ಪ್ರೆಷರೈಸ್ ಮಾಡೋಕ್ಕೋಸ್ಕರ, ಹೆಚ್ಚು ಫೋಕಸ್ ಮಾಡೋಕ್ಕೋಸ್ಕರ ಎರಡು ಸಲ ಹೇಳ್ತೀವಿ. ಗೊಂಚಲು ಗೊಂಚಲು, ಗೊಂಚಲು ಗೊಂಚಲು ತುಂಬಿಕೊಂಡಿದ್ದ ದ್ರಾಕ್ಷಿ. ಅದೇ ರೀತಿ ಇನ್ನೂ ಬಹಳಷ್ಟು ಪದಗಳಿದಾವೆ. ನೆಗೆದು ನೆಗೆದು, ಹಾಕುತ್ತಾ ಹಾಕುತ್ತಾ, ಧ್ಯಾನ ಧ್ಯಾನ. Okay, next move on to the next main, that is ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ. ಓಕೆ, ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಉತ್ತರಿಸಿ. Use the following words in your own sentences and write them. Okay, the first word is ನೀರೂರು, means mouth watering. ಸಿಹಿ ತಿಂಡಿ ನೋಡಿದಾಗ ಬಾಯಲ್ಲಿ ನೀರೂರುತ್ತದೆ ಅಂತಂದ್ರೆ when the tongue sees food the mouth waters. Okay, next ಪ್ರೋತ್ಸಾಹಿಸು. ನನ್ನ ತಂದೆ ತಾಯಿಯವರು ನನಗೆ ಚೆನ್ನಾಗಿ ಓದಲು ಪ್ರೋತ್ಸಾಹಿಸುತ್ತಾರೆ. ಪ್ರೋತ್ಸಾಹಿಸು means encourage. My father and mother encourage me to study well. ಲೀಲಾಜಾಲ, ಅವನು ಗಣಿತದ ಲೆಕ್ಕಗಳನ್ನು ಲೀಲಾಜಾಲವಾಗಿ ಬಿಡಿಸಿದನು. ಲೀಲಾಜಾಲ means easily, very easily. Okay, he solve the maths problem very easily. ಕಲ್ಪನಾಶಕ್ತಿ, ಕತೆಗಾರರಿಗೆ ಉತ್ತಮ ಕಲ್ಪನಾಶಕ್ತಿ ಇರಬೇಕು. ಕಲ್ಪನಾಶಕ್ತಿ ಅಂತ ಅಂದರೆ imagination. Painters must have good imagination. Next ಸಜ್ಜನ, ನಮ್ಮ ತಾತ ಒಬ್ಬ ಸಜ್ಜನ ವ್ಯಕ್ತಿ, gentleman. Our grandfather is a gentleman. Then ಆಕರ್ಷಣೆ, ಅಟ್ರಾಕ್ಷನ್. ಹೂವಿನ ಸುವಾಸನೆ ಜೇನುನೊಣಗಳನ್ನು ಆಕರ್ಷಿಸುತ್ತವೆ. The fragrance of the flower attracts bees. Okay, next ಕೆಳಗಿನ ಪದಗಳನ್ನು ಬಿಡಿಸಿ ಬರೆದಿದೆ, ಅವುಗಳನ್ನು ಗಮನಿಸಿ. ಬರೀ ಬಿಡಿಸಿ ಬರೆದಿದ್ದಾರೆ, ಅದನ್ನು ನೋಡಬೇಕಂತೆ. ಕೈಗೆಟುಕು, ಕೈಗೆ ಪ್ಲಸ್ ಎಟುಕು. ಪಂಚಾಮೃತ, ಪಂಚ ಪ್ಲಸ್ ಅಮೃತ. ಕನ್ನಡಿಯೊಳಗಿನ, ಕನ್ನಡಿ ಪ್ಲಸ್ ಒಳಗಿನ. ವಿದ್ಯಾರ್ಥಿ, ವಿದ್ಯಾ ಪ್ಲಸ್ ಅರ್ಥಿ. ಸಜ್ಜನ, ಸತ್ ಪ್ಲಸ್ ಜನ. ನಾವು ಒಂದು ಪದವನ್ನು ಬಿಡಿಸ್ತಾ ಇದ್ದೀವಿ ಅಂತ ಅಂದ್ರೆ ಇದನ್ನ ನಾವು ಪೂರ್ವ ಪದ ಅಂತೀವಿ, ಇದನ್ನ ಉತ್ತರ ಪದ ಅಂತ. ಹೇಗೇಗೋ ನಾವು ಕೈಗೆಟಕು ಅಂತ ಅಂದ್ರೆ ಕೈಗೆಟು ಪ್ಲಸ್ ಕು ಅಂತ ಹೇಳಿ ಈ ರೀತಿಯಾಗೆಲ್ಲ ಹೇಳೋ ಹಾಗಿಲ್ಲ. ಅಂದ್ರೆ ಯಾವಾಗ ನಾವು ಪದವನ್ನ ಬಿಡಿಸ್ತೀವೋ ಅದು ಮೀನಿಂಗ್ಫುಲ್ ಆಗಿರಬೇಕು. ಪೂರ್ವ ಪದಕ್ಕೂ ಮೀನಿಂಗ್ ಇರಬೇಕು, ಉತ್ತರ ಪದಕ್ಕೂ ಮೀನಿಂಗ್ ಇರಬೇಕು. ಕೈಗೆ ಅಂತ ಅಂದ್ರೆ ಕೈಗೆ, ಓಕೆ. ಎಟುಕು ಅಂತಂದ್ರೆ ಸಿಗುವಂಥದ್ದು, ಓಕೆ. ಕೈಗೆ ಎಟುಕು. ಪಂಚ ಅಮೃತ, ಐದು ಅಮೃತದಂತಹ ವಸ್ತುಗಳನ್ನು ಸೇರಿಸಿರುವಂಥದ್ದು ಪಂಚಾಮೃತ. ಓಕೆ, ನಾ ಹಾಗಂತ ಹೇಳ್ಬಿಟ್ಟು ಪಂಚಾಮೃ ಅಥವಾ ಪನ್ ಚಾಮೃತ ಈ ರೀತಿಯಾಗೆಲ್ಲ ನಾವು ಬಿಡ್ಸಕ್ ಬರಲ್ಲ. ಸೊ ಪೂರ್ವ ಪದ ಮತ್ತೆ ಉತ್ತರ ಪದ ಎರಡು ಮೀನಿಂಗ್ಫುಲ್ ಆಗಿರಬೇಕು. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಪೂರಕ ಓದು ಅಂತ ಕೊಟ್ಟಿದ್ದಾರೆ. ಈ ಹಾಡನ್ನ ಎಲ್ಲರೂ ಕೂಡಿ ಹಾಡಿ ನಲಿಯಿರಿ ಹಾಗೂ ಪ್ರಸ್ತುತ ಗದ್ಯದಲ್ಲಿನ ವಿಚಾರಗಳೊಂದಿಗೆ ಇರುವ ಸಾಮತೆಯನ್ನ ಗಮನಿಸಿರಿ. ಇಲಿಯ ಸಹಾಯ, ಒಂದಾನೊಂದು ಕಾಡಿತ್ತು, ಕಾಡಲ್ಲಿ ಸಿಂಹ ಒಂದಿತ್ತು. ಮರದಡಿ ತಾನು ಮಲಗಿತ್ತು, ಮೈಮೇಲೆ ಇಲಿಯು ಕುಳಿತಿತ್ತು. ಸಿಂಹಕ್ಕೆ ಸಿಟ್ಟು ಬಂದಿತ್ತು, ಗಪ್ಪನೆ ಇಲಿಯ ಹಿಡಿದಿತ್ತು. ಕ್ಷಮಿಸು ಸಿಂಹ, ಬಿಟ್ಟು ಬಿಡು, ಮುಂದೆ ಸಹಾಯ ಮಾಡುವೆ, ದೈನ್ಯದಿ ಇಲಿಯು ಕೇಳಿತ್ತು. ಗಹಗಹಿಸಿ ಸಿಂಹ ನಕ್ಕಿತ್ತು, ನಿನ್ನ ಸಹಾಯ ನನಗೆಂತು, ಹೋಗಲೆ ಪುಟ್ಟ ಬದುಕಿಕೋ, ಜಂಭದಿ ಸಿಂಹ ಕಳಿಸಿತ್ತು. ಮತ್ತೊಮ್ಮೆ ಸಿಂಹ ಮಲಗಿತ್ತು, ಬಲೆಯಲ್ಲಿ ಅದು ಸಿಲುಕಿತ್ತು. ತಕ್ಷಣ ಇಲಿಯು ಬಂದಿತ್ತು, ಹಲ್ಲಲ್ಲಿ ಬಲೆಯ ಕಡಿದಿತ್ತು. ಬಲೆಯಿಂದ ಸಿಂಹವ ಬಿಡಿಸಿತ್ತು, ಸಿಂಹದ ಜಂಬ ಇಳಿದಿತ್ತು. ಹಿರಿದು ಕಿರಿದು ಭೇದವೂ ಇಲ್ಲ ಎಂಬ ಪಾಠವ ಕಲಿತಿತ್ತು. ಇದನ್ನ ಗೀತಾ ಕೋಗಲೂರು ಅವರು ಬರೆದಿದ್ದಾರೆ. ಸೊ ತುಂಬ ಫನಿಯಾಗಿದೆ. ನಾವು ಎಲ್ಲರೂ ಇದರ ಒಂದು ಸಿಂಹ ಮತ್ತು ಇಲಿಯ ಕಥೆಯನ್ನು ನೋಡ್ತೀವಿ. ಅದನ್ನ ಒಂದು ಪದ್ಯದ ಮೂಲಕವನ್ನ ಹೇಳಿದ್ದಾರೆ. Thank you friends.